ಅಧ್ಯಕ್ಷರೇ,
ಹೇಳ್ರಿ ಅಶೋಕ್.
ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಗಳಲ್ಲಿ ರೈತರ ಕುಮ್ಕಿ ಹಕ್ಕಿನ ಸಂಬಂಧಿಸಿದಂತೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇರುವಂತಹ ಪ್ರಕರಣವು ಸರ್ಕಾರದ ರೈತರ ಹಿತದೃಷ್ಟಿಯಿಂದ ಅಫಿಡವಿಟ್ ಸಲ್ಲಿಸುವ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನವನ್ನು ಸೆಳೆದಿದ್ದೀನಿ ಸಭಾಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ. ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಅವರ ಏನು ವರ್ಗ ಜಾಗ ಇದೆ ಸಭಾಧ್ಯಕ್ಷರೇ, ಆ ಜಾಗಕ್ಕೆ ಪಕ್ಕ ಇರುವಂತಹ ಕುಮ್ಕಿ ಜಾಗದನ್ನು ಅವರ ಹಕ್ಕನ್ನು ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಲಕ್ಷದ ನಲವತ್ತೆರಡು ಸಾವಿರದ ಐನೂರ ಐವತ್ತು ರೈತರಿದ್ದಾರೆ ಸಭಾಧ್ಯಕ್ಷರೇ. ಉಡುಪಿ ಜಿಲ್ಲೆಯಲ್ಲಿ ಎರಡು ಲಕ್ಷ ಹತ್ತು ಸಾವಿರದ ಆರುನೂರ ಹತ್ತು ರೈತರಿದ್ದಾರೆ. ಅವರ ಪಟ್ಟ ಸ್ಥಳದಲ್ಲಿ ಪಕ್ಕದಲ್ಲಿರುವಂತಹ ಕುಮ್ಕಿ ಜಾಗವನ್ನು ನಾವು ಅವರು ಕೃಷಿ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರೇ. ನಾನು ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಸುಪ್ರೀಂ ಕೋರ್ಟಿನಲ್ಲಿ ಯಾವುದೇ ದಾವೆ ಬಾಕಿ ಇರುವುದಿಲ್ಲ, ಮತ್ತೆ ಈ ಜಾಗವನ್ನು ಸರ್ಕಾರದಿಂದ ಅವರಿಗೆ ಕೊಡ್ಲಿಕ್ಕೆ ಮಂಜೂರು ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋ ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷ. ನಾವು ಬಗರುಕುಂ ಸಮಿತಿಯಲ್ಲಿ ಅಕ್ರಮ ಸಕ್ರಮ ಜಾಗವನ್ನು ಅವರಿಗೆ ಕೊಡುವಾಗ ಅಲ್ಲಿ ಎಲ್ಲ ಅಧಿಕಾರಿಗಳು ಅದರಲ್ಲಿ ಬರೆದಿದ್ದಾರೆ, ಕುಮ್ಕಿ ಹಕ್ಕಿನ ದಾವೆ ಸುಪ್ರೀಂ ಕೋರ್ಟಿನಲ್ಲಿ ಬಾಕಿ ಇರುವುದರಿಂದ ಈ ಕಡತವನ್ನು ತಡೆ ಹಿಡಿಯಲಾಗಿದೆ. ಸುಪ್ರೀಂ ಕೋರ್ಟ್ನ ದಾವೆ ಇತ್ಯರ್ಥ ಆದ ನಂತರ ಕುಮ್ಕಿ ಹಕ್ಕಿನ ವಿಚಾರವನ್ನು ಮಾಡಲಾಗುವುದು ಅಂತ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಈಗ ಕಂದಾಯ ಇಲಾಖೆಯಿಂದ ಉತ್ತರ ಬಂದರಲ್ಲಿ ಸುಪ್ರೀಂ ಕೋರ್ಟಿನಲ್ಲಿ ಯಾವುದೇ ದಾವೆಗಳು ಪೆಂಡಿಂಗ್ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಕಂದಾಯ ಇಲಾಖೆಯಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ನಾವೇನು ಮಾತಾಡುವುದಿಲ್ಲ. ನಮ್ಮ ಕೃಷ್ಣ ಬೈರೇಗೌಡರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರು. ಎಷ್ಟೋ ವರ್ಷದಿಂದ ಪೆಂಡಿಂಗ್ ಇರುವಂತದ್ದು ನಮ್ಮ ಕುಮ್ಕಿ ಹಕ್ಕು ಸಭಾಧ್ಯಕ್ಷರು. ಇದು ಆ ಭಾಗ ನಮ್ಮ ಚಿಕ್ಕಮಗಳೂರು ಈ ಕಡೆಗೂ ಇದೆ. ಇದಕ್ಕೆ ಒಂದು ಕಾನೂನು ಮಾಡಿ. ಈಗ ಮಾತಾಡುವಾಗ ಲಾಸ್ಟ್ ಟೈಮ್ ನಾವು ಕೂಡ ಇದರ ಬಗ್ಗೆ ಮಾತಾಡುವಾಗ ಕಂದಾಯ ಸಚಿವರು ಒಂದು ವಿಚಾರವನ್ನು ಉಲ್ಲೇಖ ಮಾಡಿ ಸಭಾಧ್ಯಕ್ಷರೇ, ನಮಗೆ ಸರ್ಕಾರಕ್ಕೆ ಯಾವುದೇ ಜಾಗಗಳಿಲ್ಲ, ಮಸನಕ್ಕೆ ಜಾಗ ಬೇಕಿದ್ರು ನಾವು ಪರ್ಚೇಸ್ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇದ್ದೇವೆ ಅನ್ನುವ ವಿಚಾರವನ್ನು ಉಲ್ಲೇಖ ಮಾಡಿದ್ರು ಸಭಾಧ್ಯಕ್ಷರೇ. ನಾವು ಈ ಸದನದಲ್ಲಿ ಒಂದು ವಿಚಾರವನ್ನು ಉಲ್ಲೇಖ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಸಭಾಧ್ಯಕ್ಷರೇ. ನನ್ನ ವಿಧಾನ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಗೇರು ಬೀಜಕ್ಕೆ ಲೀಸ್ ಕೊಟ್ಟಿರುವಂತಹ ಜಾಗ ಸುಮಾರು ಆರ್ನೂರು ಎಕರೆ ಇದೆ ಸಭಾಧ್ಯಕ್ಷ. ಈ ಆರ್ನೂರು ಎಕರೆ ಜಾಗ ಲೀಸ್ ಮುಗ್ದು ಹತ್ತು ವರ್ಷ ಆಗಿದೆ. ಹತ್ತು ವರ್ಷ ಆದ್ರೂ ಕೂಡ ಸರ್ಕಾರ ಒಂದು ಆರ್ಡರ್ ಹೊರಡಿಸಿದ ಸಭಾಧ್ಯಕ್ಷರ. ಇಲ್ಲಿ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂದು ಆದೇಶ ಹೊರಡಿಸ್ತದೆ ಸರ್ಕಾರ. Grant of the lease land the person is who The land has been leased for the purpose of the cashew cultivation has to be granted ಅಂತ ಕೊಡ್ತಾರೆ. ಅದು ಕ್ಯಾಶ್ಯೂಗೆ ಇಲ್ಲಿ ಸರ್ಕಾರ ರೈತರು ಏನು ಅವರು ಕೃಷಿ ಮಾಡಿದ್ದಾರೆ, ಅವರ ಕುಮ್ಕಿ ಹಕ್ಕನ್ನು ಕೊಡುವುದಿಲ್ಲ. ಇಲ್ಲಿ ಲಕ್ಷ ಕಟ್ಟಲೆ ಇರುವಂತ ನನ್ನ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರು ಎಕರೆ ಇದ್ರೆ ಎಷ್ಟು ಇರಬಹುದು ಅಂತ ನೀವು ತಿಳ್ಕೊಳ್ಳಿ. ಅದನ್ನು ಅವರಿಗೆ ಲೀಸ್ ಮಾಡ್ಲಿಕ್ಕೆ ಕೊಡ್ತಾ ಇದೆ. ರೈತರು ಇವತ್ತು ಕೃಷಿ ಮಾಡಿಕೊಂಡು ಇಷ್ಟು ವರ್ಷದಿಂದ ಬಂದ ಕೃಷಿಗೆ ಅದಕ್ಕೆ ನಾವು ಕುಮ್ಕಿ ಹಕ್ಕನ್ನು ಕೊಡುವಂತ ಸರ್ಕಾರ ಕ್ರಮ ತಗೊಂಡಿಲ್ಲ. ನಾನು ಕಂದಾಯ ಸಚಿವರ ಹತ್ರ ಹೇಳುವಂತದ್ದು, ರೈತರಿಗೆ ಪೂರಕವಾಗಿರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿಯಲ್ಲಿರುವಂತ ಮತ್ತೆ ಉತ್ತರ ಎಲ್ಲೆಲ್ಲಿ ಇದ್ದಾರೆ ಕೃಷಿ ಮಾಡುವ ಅವರ ಸ್ವಾಧೀನದಲ್ಲಿರುವಂತದ್ದು ಅದು ಕುಮ್ಕಿ. ಆದ್ರೆ ಸರ್ಕಾರ ಆರ್ ಟಿ ಸಿಯಲ್ಲಿ ಪಾಣಿಯಲ್ಲಿ ಎಲ್ಲಿಯೂ ಕೂಡ ಅದು ಕುಮ್ಕಿ ಅಂತ ಇಲ್ಲ ಸಭಾಧ್ಯಕ್ಷರೇ. ನಾವು ಆಕ್ರಮ ಸಕ್ರ ಬಗರು ಕುಂ ಸಮಿತಿಯಲ್ಲಿ ಏನಾದ್ರು ಗ್ರಾಂಟ್ ಮಾಡ್ಬೇಕಿದ್ರೆ ಅಧಿಕಾರಿಗಳು ಅನ್ನೋದು ಇದು ಕುಮ್ಕಿ ಅಂತ. ಅಲ್ಲಿ ಪಾಣಿಯಲ್ಲಿ ಎಲ್ಲ ಕುಮ್ಕಿ ಅಂತ ಏನಿಲ್ಲ, ಅದನ್ನು ಗ್ರಾಂಟ್ ಮಾಡ್ಬೋದು. ಇದು ಈ ಕಡೆ ಗ್ರಾಂಟ್ ಮಾಡೋಕ್ಕಾಗಲ್ಲ, ಕುಮ್ಕಿ ಹಾಕೊಂಡು ಕೊಡಲ್ಲ ಅಂತ ಹೇಳ್ತಾರೆ. ರೈತರು ಏನ್ ಮಾಡ್ಬೇಕು ಸಭಾಧ್ಯಕ್ಷರು? ಅದಕ್ಕಿಂತ ಕಂದಾಯ ಸಚಿವರು ಇವತ್ತು ಇರ್ಲಿಲ್ಲ, ಇಲ್ಲ, ಅವರ ಮುಖಾಂತರ ಉತ್ತರವನ್ನು ಬಯಸ್ತಾ ಇದ್ದೆ. ಆದ್ರೂ ನಮ್ಮ ಯಾರು ಇದಕ್ಕೆ ಉತ್ತರ ಕೊಡ್ತಾರೆ ಮಂತ್ರಿಗಳು, ದಯಮಾಡಿ ಅದನ್ನು ಅವರ ಗಮನಕ್ಕೆ ತಂದು, ಇದು ನನ್ನ ಒಬ್ಬಂದಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇಕಾಗಿರುವಂತದ್ದು, ಉಡುಪಿ ಜಿಲ್ಲೆಗೆ ಅದನ್ನು ಆ ಕುಮ್ಕಿ ಹಕ್ಕನ್ನು ಕೊಡಬೇಕು ಅಂತ ಕೆಲಸವನ್ನು ಮಾಡಬೇಕು, ಒಂದು ಹೊಸ ಕಾನೂನನ್ನು ತರಬೇಕು.
ಈಗ
ತರುವ ಮುಖಾಂತರ ಗೇರು ಬೀಜದವರಿಗೆ ಕೊಟ್ಟಿದ್ದಾರೆ.
ಈಗ ಉತ್ತರ ಯಾರು ಕೊಡ್ತಾರೆ?
ಇಲ್ಲಿ ಸರ್ಕಾರ ಲಕ್ಷಗಟ್ಟಲೆ ಎಕರೆಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ, ನಮಗೆ ಕೂಡ ಕೊಡಿ ಸಭಾಧ್ಯಕ್ಷರು, ಆ ಕೊಡಿಸುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷ.
ಆಯ್ತು, ಉತ್ತರ ಏನು ಕೊಡ್ತಾರೆ ನೋಡೋಣ.